ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಯಾರು ಕೂಡ ವಿಡಿಯೋನ ಮೇಲೆ ತಕ್ಕ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಒಂದು ಚಿಕ್ಕ ಮಗು, 1 ವರ್ಷ 10 ತಿಂಗಳು ಮಗು. ಮಗು ಹೆಸರು ಬಂದು ಕೀರ್ತನ ಅಂತ. ಅವ್ರ ತಂದೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ, ತಾಯಿ ಬಂದು ಗೃಹಿಣಿ. ಆ ಮಗುಗೆ ಒಂದು ಪ್ರಪಂಚದಲ್ಲೇ ಅತಿ ವಿರಳವಾದಂಥದ್ದು ಒಂದು ಕಾಯಿಲೆ ಬಂದಿದೆ. ಆ ಕಾಯಿಲೆ ಹೆಸರು ಬಂದು SMA ಅಂತ. ಅದು ಬಂದು ಬೆನ್ನುಹುರಿಗೆ ಸಂಬಂಧಪಟ್ಟಿರೋದು, ಮಗು ಬೆಳವಣಿಗೆಗೆ ಸಂಬಂಧಪಟ್ಟಿರುವಂಥದ್ದು ಒಂದು ಕಾಯಿಲೆ. ಆ ಕಾಯಿಲೆಗೆ ಥೆರಪಿ ಮತ್ತು ಏನು ಚಿಕಿತ್ಸೆ ಏನು ಕೊಡಿಸ್ಬೇಕು, ಅದಕ್ಕೆ 16 ಕೋಟಿ ಅವ್ರಿಗೆ ಹಣದ ಅವಶ್ಯಕತೆ ಬಂದಿದೆ. ಆ ಕುಟುಂಬಕ್ಕೆ ಅಷ್ಟು ಹಣವನ್ನು ಒದಗಿಸೋ ಶಕ್ತಿ ಇಲ್ಲ. ಈಗ ಆಲ್ರೆಡಿ ಅವ್ರ ಹತ್ರ ಇರೋ ದುಡ್ಡು ಕಾಸೆಲ್ಲ ಒಂದು ಚಿಕಿತ್ಸೆಗೆ ಇವಾಗ ಏನು ಕೊಡಿಸ್ಬೇಕು ಅದಕ್ಕೇನೆ ಎಲ್ಲ ಖಾಲಿಯಾಗಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ, ಸೆಲೆಬ್ರಿಟಿಗಳು ಮತ್ತು ರಾಜಕಾರಣಿಗಳೆಲ್ಲ. ನಮ್ಮ ಕೈಲಾದ ಸಹಾಯ ನಾವು ಮಾಡೋಣ. ನಾನು ಮಾಡಿದ್ದೀನಿ, ನೀವು ಕೂಡ ನಿಮ್ಮ ಕೈಲಿ ಎಷ್ಟಾಗುತ್ತೋ 500 1000ನೋ ಮಾಡಿ. ಯಾಕೆಂದರೆ ಎಲ್ಲರೂ ಕೂಡ ಅಷ್ಟು ಮಾಡಿದ್ರೆ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಏನು ಹೇಳ್ತೀವೋ ಹಾಗೆ ಆ ಕುಟುಂಬಕ್ಕೆ ಒಂದು ನಮ್ಮಿಂದ ಸಹಾಯ ಆಗುತ್ತೆ. ದಯವಿಟ್ಟು ಸ್ನೇಹಿತರೆ, ಎಲ್ಲರೂ ಈಗೇನು QR code ಬರ್ತಾ ಇದೆ, ಅದಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಆ ಮಗು ಪ್ರಾಣ ಉಳಿಸೋಕ್ಕೆ ಒಂದು ನಿಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ ಕೊಡಿ. ಧನ್ಯವಾದ ಸ್ನೇಹಿತರೆ.